ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರಿಗೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಮಸ್ತೆ ಎಲ್ರಿಗೂ. ಇವತ್ತು ರಸಂ ಪೌಡ್ರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಐಟಮ್ ಇಷ್ಟು ಬೇಕು ನೋಡ್ಕೊಳ್ಳಿ. ಇದರಲ್ಲಿ ಎರಡು ಸ್ಪೂನು ಮೆಂತ್ಯ, ಆಮೇಲೆ ಇದರಲ್ಲಿ ಒಂದು ಚಿಕ್ಕದು ಜಾಮೂನು ಬಟ್ಲು, ಇದರಲ್ಲಿ ಒಂದು ಬಟ್ಲು ಜೀರಿಗೆ, ಇದು ಒಂದು ಜಾಮೂನು ಬಟ್ಲು, ಇದು ದೊಡ್ಡದು. ಇದರಲ್ಲಿ ಒಂದು ಬಟ್ಲು ಇದು ಕೊತ್ತಂಬರಿ ಕಾಳು, ಅವೀಜ ಅಂತಾರೆ, ಧನಿಯಾ ಅಂತಾರೆ, ಕೊತ್ತಂಬರಿ ಕಾಳು ಅಂತಾರೆ. ಆಮೇಲೆ ಮೆಣಸು, ಮೆಣಸು ಅಷ್ಟೇ, ಇದರಲ್ಲಿ ಎರಡು ಸ್ಪೂನ್ ಮೆಣಸು ಹಾಕಬೇಕು. ಇದಿಷ್ಟು ಕೊತ್ತಂಬರಿ ಕಾಳಿಗೆ ಇದರಲ್ಲಿ ಎರಡು ಸ್ಪೂನ್ ಮೆಣಸು, ಎರಡು ಸ್ಪೂನ್ ಮೆಂತ್ಯ, ಜೀರಿಗೆ ಮಾತ್ರ ಜಾಸ್ತಿ. ನೂರು ಗ್ರಾಮು ಇದು ಬ್ಯಾಡಗಿ ಮೆಣಸಿನ್ಕಾಯಿ ಐವತ್ತು ಗ್ರಾಮು, ಐವತ್ತು ಗ್ರಾಮು ಇದು ಗುಂಟೂರು ಇನ್ನು ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ಒಂದಿಷ್ಟು. ಆಮೇಲೆ ಇದು ಮೆಣಸು ಮೆಣಸಿನ್ಕಾಯಿ ಹುರಿಲಿಕ್ಕೆ ಸ್ವಲ್ಪ ಎಣ್ಣೆ ಬೇಕು, ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಇದಿಷ್ಟು. ರಸ ಪೌಡ್ರು ಮಾಡ್ಕೊಂಡು ಈ ಚಳಿಗಾಲಕ್ಕೆ.
ಹ್ಞೂ.
ಇವಾಗ ಫಸ್ಟು ಧನಿಯಾ ಹುರಿತಾ ಇದ್ದೀನಿ ನೋಡಿ. ಧನಿಯಾ ಹುರಿತಾ ಇದ್ದೀನಿ, ಮೆಂತ್ಯ ಜೀರಿಗೆ. ನೋಡಿ ವೀಕ್ಷಕರೇ, ಇದು ಕೊತ್ತಂಬರಿ ಕಾಳು ಆಗ್ತಾ ಬಂದಿದೆ, ರೌಂಡ ಘಮ ಘಮ ಅಂತ ಇದೆ. ಇವಾಗ ತೆಗಿತೀನಿ ಇದನ್ನು ಕೊತ್ತಂಬರಿ ಕಾಳು. ಇದನ್ನು ತೆಗೆದುಬಿಟ್ಟು ಚೆನ್ನಾಗಿ ಹುರಿಬೇಕ್ರಿ, ಇಲ್ಲಾಂದರೆ ಹಸ್ಕಾದರೆ ಚೆನ್ನಾಗಿರಲ್ಲ. ನೋಡಿ ಈ ಥರ ಘಮ ಘಮ ಅಂತ ಇದೆ. ಇವಾಗ ತೆಗೆದುಬಿಟ್ಟು ಇವಾಗ ಜೀರಿಗೆ ಹಾಕ್ತೀನಿ. ಆ ಜೀರಿಗೆ ಇವಾಗ ಆಗಿದೆ ನೋಡಿ, ತೆಗಿತಾ ಇದ್ದೀನಿ. ಘಮ ಘಮ ಅಂತ ಇರುತ್ತೆ. ಯಾವುದೇ ಆಗಲಿ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ, ಚಟ ಚಟ ಅನ್ನೋ ಸೌಂಡ್ ಬರುತ್ತೆ ಹುರಿಯುವಾಗ, ಅವಾಗ ತೆಗೆದು ಬಿಡಬೇಕು. ಆಮೇಲೆ ಮೆಂತ್ಯ ಎರಡು ಸ್ಪೂನ್ ಹಾಕ್ತೀನಿ ನೋಡಿ ಇದರಲ್ಲಿ. ಮೆಂತ್ಯ ಮೆಣಸು ಇದರಲ್ಲಿ ಎರಡು ಸ್ಪೂನ್ ಹಾಕ್ತೀನಿ. ಈಗ ಮೆಂತ್ಯ ಇದು ಜಾಸ್ತಿ, ಮೆಂತ್ಯ ಅಂತೂ ಲೈಟಾಗಿ ಬೆಚ್ಚಗೆ ಮಾಡ್ಬೇಕ್ರಿ, ಜಾಸ್ತಿ ಫ್ರೈ ಮಾಡಬಾರ್ದು. ಇದು ಸ್ವಲ್ಪ ಲೈಟಾಗಿ ಎರಡು ಸ್ಪೂನ್ ಮೆಣಸು ಹಾಕ್ತಾ ಇದ್ದೀನಿ ಈಗ. ತುಂಬ ಎರಡು ಸ್ಪೂನ್ ಇದ್ರಾಗೆ ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು ಇದಕ್ಕೆ, ಮೆಣಸಿಗೆ ಮೆಣಸಿನ್ಕಾಯಿಗೆ ಒಂಚೂರು ತೆಗಿತೀನಿ.
ಹ್ಞೂ.
ಹಾಂ, ಮೆಣಸು ತೆಗಿತಾ ಇದ್ದೀನಿ ನೋಡಿ, ಇದು ಚಟಪಟ ಅಂತ ಇದೆ.
ಮೆಣಸಿನ್ಕಾಯಿ ಹುರಿತಾ ಇದ್ದೀನಿ ನೋಡಿ, ಸ್ವಲ್ಪ ಬೇಳಿಗೆ ಸ್ವಲ್ಪ ಗುಂಟೂರು ಹುರಿತಾ ಇದ್ದೀನಿ. ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು. ಈ ಚಳಿಗಾಲಕ್ಕೆ ಚೆನ್ನಾಗಿರುತ್ತೆ ನೋಡಿ ರಸಂ ಪೌಡ್ರು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಕರಿಬೇವಲ್ಲೇ ಮೆಣಸಿನ್ಕಾಯಲ್ಲೇ ಕರಿಬೇವು ಹಾಕಿನಿ ನೋಡಿ, ಎರಡು ಚೆನ್ನಾಗಿ ಗರಿ ಗರಿ ಆಗಲಿ ಅಂತ ಇದರಲ್ಲೇ ಕರಿಬೇವು ಹಾಕಿದ್ದೀನಿ. ಬಾಣಲಿ ಬಿಸಿ ಇರುತ್ತಲ್ಲ, ಇದರಲ್ಲೇ ಬಿಟ್ಟರೆ ಸ್ವಲ್ಪ ಗರಿ ಗರಿ ಅನ್ನಿಸ್ತದೆ ತಣ್ಣಗಾದ್ರೂ. ಇದು ಸ್ವಲ್ಪ ಬಿಸಿ ತಣ್ಣಗಾದ್ಮೇಲೆ ಎಲ್ಲ ಮಿಕ್ಸಿಗೆ ಹಾಕ್ಬೇಕು ರೀ. ಸ್ವಲ್ಪ ಇದರಲ್ಲೇ ಬಿಡ್ತೀನಿ ಬಾಣಲಿಯಲ್ಲೇ ಹುರಿದು.
ಹ್ಞೂ.
ನೋಡಿ, ಇಷ್ಟು ರೆಡಿಯಾಗಿದೆ ರಸಂ ಪೌಡ್ರು. ನೆಕ್ಸ್ಟು ಟೊಮೊಟೊ ಬೇಯಿಸಿ ರಸಂ ಪ ಹಾಕಿ ಪೌಡ್ರ್ ಹಾಕಿ ರಸಂ ಸಾಂಬಾರು ಮಾಡೋಣ ನೆಕ್ಸ್ಟ್.